ಹರೇ ಶ್ರೀನಿವಾಸ. ಪಾರ್ವತಿ ದೇವಿ ಹಾಡು. ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ, ಅವನ ವಿಧಿಯ ಲಿಖಿತವನ್ನು ನಿರತರಿತು ಮರೆತವಳಾಗೆ. ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ. ಅಮಲ ನಯನೇ ವಿಮಲ ವದನೆ ಮದನ ಮಾರಕ ಮಡದಿ ನೀನು, ಕೆಂಪು ಕಣ್ಣು ಬೂದಿ ಮುಖವು ಮಾರನ ವೈರಿಯು. ನಿಪುಣ ರಾಜನ ಪುತ್ರಿ ನೀನು, ಪೂರ್ಣರುದ್ಧನ ಮಗನು ಅವನು. ಅನ್ನದಾತೆ ಅನ್ನಪೂರ್ಣೆ ಭಿಕ್ಷೆ ಬೇಡುವ ಭಿಕ್ಷುವಿಗೆ ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ. ಶುಭ್ರಹಿಮದ ತನುಜೆ ನೀನು, ಕ್ಷುದ್ರ ಮುನಿಯು ವಿಪ್ರನವನು. ರಾಜಗೃಹದ ವಾಸಿ ನೀನು ಮಸಣವಾಸನು. ದೇವಾಪ್ಸರ ಸೇವಿತೆ ನೀನು, ಭೂತ ಪ್ರೇತ ಸಹಿತನವನು. ರೇಷ್ಮೆ ವಸ್ತ್ರ ಕನಕಾಭರಣೆ ಸರ್ಪಭೂಷಣ ಚರ್ಮಾಂಬರಗೆ ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ. ಕೃತ್ರಿಮ ಪುತ್ರನ ಕತ್ತನು ಪಡೆದೆ, ಪೆತ್ತ ಪಿತನ ಕತ್ತನು ತೆಗೆದನು. ಶುದ್ಧ ಪತಿವ್ರತೆ ನೀನೇ ಇರಲು ಧರಿಸಿದ ಗಂಗೆಯನ್ನು, ಶುದ್ಧ ಪತಿವ್ರತಿ ನೀನೇ ಇರಲು ಧರಿಸಿದ ಗಂಗೆಯನ್ನು, ಬುದ್ಧಿಯಿಲ್ಲದೆ ವಿಷವ ಮೆದ್ದು ಕದ್ದು ಮೋಹಿನಿ ಬಲೆಗೆ ಬಿದ್ದು ಶ್ರೀಶನಿಗೆ ದಾಸನೆನೆಸಿದ ತ್ಯಾಗಿ ಯೋಗಿ ಪರಮಶಿವಗೆ. ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ. ಅವನ ವಿಧಿಯ ಲಿಖಿತವನ್ನು ಅರಿತು ಮರೆತವಳ ಹಾಗೆ. ಒಲಿದೆಯಾತಕಮ್ಮ ಗಿರಿಜೆ ಅಜನ ತನುಜಗೆ, ಅಜನ ತನುಜಗೆ. ಹರೇ ಶ್ರೀನಿವಾಸ.